ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ಗೆ ಸ್ವಾಗತ. ಇವತ್ತಿನ ಸುದ್ದಿಯ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ರಾಜಕೀಯ ವಿಶ್ಲೇಷಕರಾದ prashant natu ಇದ್ದಾರೆ. Prashant, good morning, welcome to the show.
Very good morning Bhavana.
Yes ವೀಕ್ಷಕರೇ, ಇವತ್ತಿನ ಸುದ್ದಿ ಏನೇನಿದೆ ಅಂತ ನೋಡ್ತಾ ಹೋಗೋದಾದ್ರೆ, mandya ಕ್ಷೇತ್ರ ಜೆಡಿಎಸ್ ಪಾಲಾದ್ರೂ ಕೂಡ ಜೆಡಿಎಸ್ ನಿಂದ ನಿಖಿಲ್ ಸ್ಪರ್ಧಿಸ್ತಾರಾ, ಎಚ್ ಡಿ ಕೆ ಸ್ಪರ್ಧಿಸ್ತಾರಾ ಅನ್ನೋ ಟೆನ್ಷನ್ ಇತ್ತು. ನಿನ್ನೆ ಇಡೀ ದಿನ ಕಾರ್ಯಕರ್ತರ ದೊಡ್ಡ ಹೋರಾಟ ಇತ್ತು. ಚನ್ನಪಟ್ಟಣ ಕಾರ್ಯಕರ್ತರು ಮತ್ತು ಮಂಡ್ಯದ ಕಾರ್ಯಕರ್ತರು ಇಬ್ಬರೂ ಕೂಡ ನೀವು ಚನ್ನಪಟ್ಟಣ ಬಿಟ್ಟು ಹೋಗಬೇಡಿ ಅಂತ, mandya ಕ್ಷೇತ್ರದಿಂದ ಸ್ಪರ್ಧಿಸಿ ಅಂತ ಈ ರೀತಿ ಜುಗಲ್ಬಂದಿಯಲ್ಲಿ ಹೋರಾಟ ನಡೆಸಿದ್ರು. ಹಾಗಾದ್ರೆ mandya ಕ್ಷೇತ್ರದಲ್ಲಿ ಏನಾಗ್ತಾ ಇದೆ, ಯಾವಾಗ ಹೆಸರು ಫೈನಲ್ ಆಗಿ ಅನೌನ್ಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ನೀಡ್ತಾ ಹೋಗ್ತೀವಿ. ಇನ್ನು ಮತ್ತೊಂದು ಕಡೆ ದಾವಣಗೆರೆಯಲ್ಲಿ ಸಿದ್ದೇಶ್ವರ್ ಫ್ಯಾಮಿಲಿಗೆ ಟಿಕೆಟ್ ಕೊಡಬೇಡಿ ಅಂತ ಆಕ್ರೋಶ ವ್ಯಕ್ತವಾಗಿತ್ತು. ಆದರೂ ಸಿದ್ದೇಶ್ವರ್ ಫ್ಯಾಮಿಲಿಗೆ ಟಿಕೆಟ್ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಬಂಡಾಯ ಅಭ್ಯರ್ಥಿನ ಕಣಕ್ಕಿಳಿಸಬೇಕು ಅನ್ನೋ ತಯಾರಿ ನಡೆದಿದೆ. ಆದ್ರೆ ಈ ಎಲ್ಲಾ ಗೊಂದಲಕ್ಕೆ ತೆರೆ ಎಳೆಯೋದಕ್ಕೆ ಬಿ ಎಸ್ ವೈ ಎಂಟ್ರಿ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಏನಾಗ್ತಾ ಇದೆ ಮಾಹಿತಿ ನೀಡ್ತೀವಿ. ಇನ್ನು ಮತ್ತೊಂದು ಕಡೆ ಕಂಗನಾ ರಾನಾವತ್ಗೆ ಟಿಕೆಟ್ ಅನೌನ್ಸ್ ಆಗ್ತಾ ಇದ್ದ ಹಾಗೆ ಕಾಂಗ್ರೆಸ್ ನಾಯಕಿಯೊಬ್ಬರು ಕಂಗನಾ ರಾನಾವತ್ ಬೋಲ್ಡ್ ಫೋಟೋನ ಶೇರ್ ಮಾಡಿದ್ರು. ಯಾವಾಗ ವ್ಯಾಪಕ ಟೀಕೆ ಬರೋದಕ್ಕೆ ಶುರು ಆಯ್ತೋ ತಪ್ಪಾಗಿ ಪೋಸ್ಟ್ ಆಗ್ಬಿಡ್ತು ಅಂತ ಅದನ್ನ ಡಿಲೀಟ್ ಮಾಡಿದ್ದಾರೆ. ಎಲ್ಲದ್ರ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀವಿ. ಇವತ್ತಿನ ಮೊದಲ ಸ್ಟೋರಿ, Mandya Lok Sabha ಅಖಾಡ ರಂಗೇರ್ತಾ ಇದೆ. mandya ಕ್ಷೇತ್ರದಿಂದ ಮಾಜಿ ಸಿಎಂ ಕುಮಾರಸ್ವಾಮಿ ಸ್ಪರ್ಧೆ ಅನ್ನೋದು ಫಿಕ್ಸ್ ಆಗಿದೆ. ಎಚ್ ಡಿ ಕೆ ಸ್ಪರ್ಧೆ ಬಗ್ಗೆ ಅಧಿಕೃತ ಘೋಷಣೆ ಅಷ್ಟೇ ಬಾಕಿ ಇದೆ. ಇವತ್ತು ಮಂಡ್ಯದಿಂದ ಸ್ಪರ್ಧೆ ಖಚಿತಪಡಿಸ್ತಾರೆ ಎಚ್ ಡಿ ಕೆ. ಸ್ಪರ್ಧೆಗೆ ನಿಖಿಲ್ ನಿರಾಕರಣೆ ಹಿನ್ನೆಲೆಯಲ್ಲಿ ಎಚ್ ಡಿ ಕೆ ಸ್ಪರ್ಧೆಗೆ ನಿರ್ಧಾರ ಮಾಡಿದ್ದಾರೆ. mandya ಚನ್ನಪಟ್ಟಣ ಜೆಡಿಎಸ್ ಕಾರ್ಯಕರ್ತರ ಮನವೊಲಿಸಿದ್ದಾರೆ ಎಚ್ ಡಿ ಕೆ. mandya ಸ್ಪರ್ಧೆ ಅನಿವಾರ್ಯತೆ ಬಗ್ಗೆ ವಿವರಿಸಿ ಮನವೊಲಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ಮತ್ತೆ ಜೆಡಿಎಸ್ ಗೆಲ್ಲಿಸುವ ಭರವಸೆ ನೀಡಿದ್ದಾರೆ. ಅಳೆದು ತೂಗಿ mandya ಸ್ಪರ್ಧೆಗೆ H D K green signal ಕೊಟ್ಟಿದ್ದಾರೆ. ನಾನು ಸ್ಪರ್ಧಿಸಿದ್ರೆ ಸುಮಲತಾ ಬೆಂಬಲಿಸೋದಾಗಿ ಹೇಳಿದ್ದಾರೆ. ಸುಮಲತಾರೊಂದಿಗೂ ಚರ್ಚಿಸಿ ಸಹಕಾರ ಕೇಳ್ತೇನೆ ಅಂತ ಎಚ್ ಡಿ ಕೆ ಹೇಳಿದ್ದಾರೆ. mandya ಕ್ಷೇತ್ರದಿಂದ ಮಾಜಿ ಸಿಎಂ ಎಚ್ ಡಿ ಕೆ ಸ್ಪರ್ಧೆ ಬಹುತೇಕ ಫಿಕ್ಸ್. ನಿನ್ನೆಯ ಹೈಡ್ರಾಮಾ ನಡೆದಿತ್ತು, ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ. ಕಾರ್ಯಕರ್ತರು, mandya ಕಾರ್ಯಕರ್ತರು ಮತ್ತು ಚನ್ನಪಟ್ಟಣ ಕಾರ್ಯಕರ್ತರು ಚನ್ನಪಟ್ಟಣ ಬಿಟ್ಟು ಹೊರಗೆ ಹೋಗಬೇಡಿ, ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಅಂತ, ಸ್ಪರ್ಧಿಸಬೇಡಿ ಅಂತ ಕಾರ್ಯಕರ್ತರು ಪಟ್ಟು ಹಿಡಿದಿದ್ರು. ಮತ್ತೊಂದು ಕಡೆ ಮಂಡ್ಯದಿಂದ ನೀವು ಲೋಕಸಭೆಗೆ ಸ್ಪರ್ಧಿಸಬೇಕು ಅಂತ ಕಾರ್ಯಕರ್ತರು ಪಟ್ಟು ಹಿಡಿದಿದ್ರು. ಕೈ ಕುಯ್ದುಕೊಳ್ಳೋ ಸನ್ನಿವೇಶ ಕೂಡ ನಾವು ನೋಡಿದ್ವಿ ನಿನ್ನೆ. ಈ ಎಲ್ಲದರ ನಡುವೆ ಎಚ್ ಡಿ ಕೆ ಎಲ್ಲರ ಮನವೊಲಿಸಿದ್ದಾರೆ. ಪರಿಸ್ಥಿತಿ ಹೀಗಿದೆ. ರಾಜಕಾರಣದಲ್ಲಿ ಕೆಲವೊಂದು ಸಲ ಇಂತಹ ನಿರ್ಧಾರಗಳು ತೆಗೆದುಕೊಳ್ಬೇಕು. ಸುಮಲತಾ ಅವರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾನು ಸುಮಲತಾ ಅವರ ಸಪೋರ್ಟ್ ಕೂಡ ಪಡ್ಕೊಳ್ತೀನಿ ಅಂತೆಲ್ಲ ಹೇಳಿ ಕಾರ್ಯಕರ್ತರನ್ನ ಸಮಾಧಾನ ಮಾಡಿದ್ದಾರೆ ಅನ್ನೋದು ಇಲ್ಲಿವರೆಗೆ ಬಂದಿರೋ ಮಾಹಿತಿ.
ಇನ್ನು ಇವತ್ತು ಜೆಡಿಎಸ್ ಕೋರ್ ಕಮಿಟಿ ಮೀಟಿಂಗ್ ಇರುತ್ತೆ. ಜಿ ಟಿ ದೇವೇಗೌಡ ನೇತೃತ್ವದಲ್ಲಿ ಮಹತ್ವದ ಸಭೆ ಇರುತ್ತೆ. ಹಾಸನ, mandya, ಕೋಲಾರದಲ್ಲಿ ಜೆಡಿಎಸ್ ಸ್ಪರ್ಧೆ, ಮೂರು ಕ್ಷೇತ್ರಗಳ ಅಭ್ಯರ್ಥಿಯನ್ನ ಅಂತಿಮಗೊಳಿಸೋದಕ್ಕೆ ಸಭೆಯಲ್ಲಿ ಚರ್ಚೆ ನಡೆಸಲಾಗುತ್ತೆ. ಹಾಸನಕ್ಕೆ ಪ್ರಜ್ವಲ್ ರೇವಣ್ಣ, ಕೋಲಾರಕ್ಕೆ ಮಲ್ಲೇಶ್ ಬಾಬು, ಮಂಡ್ಯದಿಂದ ಕುಮಾರಸ್ವಾಮಿ ಸ್ಪರ್ಧೆ ಬಹುತೇಕ ಫೈನಲ್. ಜೆಪಿ ನಗರದ ಎಚ್ಡಿಕೆ ನಿವಾಸದಲ್ಲಿ ಕೋರ್ ಕಮಿಟಿ ಸಭೆ ನಡೆಯುತ್ತೆ. ಸಭೆ ಆದ ಮೇಲೆ ಅಧಿಕೃತವಾಗಿ ಅಭ್ಯರ್ಥಿಗಳ ಹೆಸರು ಪ್ರಕಟ ಮಾಡೋ ಸಾಧ್ಯತೆ ಇದೆ. ಪ್ರಶಾಂತ್, ಅಂತಿಮವಾಗಿ ಇವತ್ತು ಸಾಯಂಕಾಲ ಅಧಿಕೃತವಾಗಿ ಘೋಷಣೆಯಾಗೋ ಸಾಧ್ಯತೆ ಇದೆ. ಮೂರು ಕ್ಷೇತ್ರಗಳು ಕೋಲಾರ, mandya ಮತ್ತು ಹಾಸನ.
ನೋಡಿ, ಮಂಡ್ಯದ ಬಗ್ಗೆ ಸಾಕಷ್ಟು ದ್ವಂದ್ವಗಳಿದ್ವು, ಗೊಂದಲಗಳಿದ್ವು. ಯಾಕಂದರೆ ಸುಮಲತಾ ಪದೇ ಪದೇ ಹೇಳ್ತಾ ಇದ್ರು, ಇಲ್ಲ B J P high command ನನಗೆ ಟಿಕೆಟ್ ಭರವಸೆಯನ್ನು ನೀಡಿದೆ ಅಂತಕ್ಕಂಥದ್ದು. ಒಂದು ಹಂತದಲ್ಲಿ B J P high command ಕೂಡ ನೀವು ಹಾಸನ ಕೋಲಾರ ತೆಗೆದುಕೊಳ್ಳಿ ಅಂತ ಹೇಳಿದ್ದು ಹೌದು. ಆದರೆ ಕುಮಾರಸ್ವಾಮಿ ಅದಕ್ಕೆ ಒಪ್ಪಲಿಲ್ಲ. ಕುಮಾರಸ್ವಾಮಿಯವರು ಅಮಿತ್ ಶಾ ಎದುರುಗಡೆ ಹೇಳಿದರು, ನೋಡಿ, mandya ಬಿಟ್ಟು ನಾವು ಮೈತ್ರಿಯನ್ನು ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಎರಡು ಕ್ಷೇತ್ರಕ್ಕಾಗಿ mandya ಬರೀ ಹಾಸನಕ್ಕೆ ಯಾಕೆ ಮಾಡ್ಕೋಬೇಕು, ಕೋಲಾರ ಒಂದು ಕ್ಷೇತ್ರವನ್ನು ಕೊಡಿ, ಮೀಸಲು ಕ್ಷೇತ್ರ ಇದ್ದರೆ ನಮಗೂ ಒಂದು ರೀತಿಯಾಗಿರ್ತಕ್ಕಂಥ ಬಲ ಬರುತ್ತೆ ಅಂತಕ್ಕಂಥದ್ದನ್ನು ಕುಮಾರಸ್ವಾಮಿ ಕನ್ವಿನ್ಸ್ ಮಾಡಿದಾಗ B J P high command ಕೂಡ ಒಪ್ಕೊಳ್ತು.
ಹ್ಮ್ ಹ್ಮ್
ಆದರೆ B J P high command ಒಂದು ಷರತ್ತನ್ನು ಇಡ್ತು, ಇಲ್ಲ ನೀವು ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟನ್ನು ಕೊಡಬೇಡಿ, ನಿಖಿಲ್ಗೆ ಕೊಟ್ಟರೆ ಸುಮಲತಾ ಬಂಡಾಯ ಹೇಳುವ ಮಾತುಗಳನ್ನು ಆಡ್ತಾ ಇದ್ದಾರೆ, ನೀವೇ ನಿಲ್ಲಿ, ನೀವೇ ನಿಂತರೆ ಸುಮಲತಾ ಬೆಂಬಲಿಸ್ತಾರೆ ಅಂತಕ್ಕಂಥದ್ದನ್ನು ಹೇಳಿದಾಗ ಕುಮಾರಸ್ವಾಮಿ ಒಲ್ಲದ ಮನಸ್ಸಿನಿಂದ ಮಂಡ್ಯದಲ್ಲಿ ನಿಲ್ಲಿಕ್ಕೆ ಒಪ್ಕೊಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರಿಗೂ ಏನು ಭಾಳ ಮನಸ್ಸಿಲ್ಲ, ಅಂದರೆ ಮಗನನ್ನು ಹೇಗಾದರೂ ಮಾಡಿ ಶಾಸಕ ಅಥವಾ ಸಂಸದ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಕುಮಾರಸ್ವಾಮಿ ಅವ್ರದ್ದಿತ್ತು. ಮಂಡ್ಯದ ಮೊದಲ ಸಭೆಯಲ್ಲಿ ನೀವು ಗಮನಿಸಿದರೆ ನಿಖಿಲ್ ಬಗ್ಗೆ ಮಾತುಗಳನ್ನು ಕೂಡ ಕುಮಾರಸ್ವಾಮಿ ಆಡಿದರು. ಆದರೆ ಮರುದಿನ ದಿಲ್ಲಿಗೆ ಹೋದಾಗ ಅಮಿತ್ ಶಾ ಹೇಳಿದರು, ಇಲ್ಲ ನೀವೇ ನಿಲ್ಬೇಕು, ನಿಖಿಲ್ ಕುಮಾರಸ್ವಾಮಿಗೆ ಬೇಡ ಅಂತಕ್ಕಂಥದ್ದನ್ನು ಹೇಳಿದಾಗ ಕುಮಾರಸ್ವಾಮಿ ಸ್ವಲ್ಪ ಸಿಟ್ಟಾಗಿದ್ದರು ಸಹಜವಾಗಿ.
ಹ್ಮ್ ಸಹಜವಾಗಿ, ಕರೆಕ್ಟ್.
ನಾನೀಗ ಶಾಸಕ ಇದ್ದೀನಿ, ಮತ್ತೊಂದು ಹಾರ್ಟ್ ಆಪ್ರೇಷನ್ಗೆ ಒಳಗಾಗ್ತಾ ಇದ್ದೀನಿ, ಯಾಕೆ ನಾನು ಚುನಾವಣೆಗೆ ನಿಲ್ಲಬೇಕು ಅಂತಕ್ಕಂಥದ್ದನ್ನು ಕೇಳಿಕೊಂಡ್ರು ಕೂಡ ಬಿ ಜೆ ಪಿಯು ಹೇಳ್ತು, ಸುಮಲತಾ ಕೂಡ ಸೂಚ್ಯವಾಗಿ ಹೇಳಿದರು, ನಿಖಿಲ್ ಕುಮಾರಸ್ವಾಮಿ ನಿಂತರೆ ಮತ್ತೆ ನಾನು ನಿಲ್ಲೇಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಸೃಷ್ಟಿಯಾಗುತ್ತೆ.
ಹ್ಮ್
ಯಾಕಂದರೆ ನಿಖಿಲ್ ವಿರುದ್ಧನೇ ನಾನು ಕಳೆದ ಬಾರಿ ನಿಂತಿದ್ದರಿಂದ ಈ ಬಾರಿ HD Kumaraswamy ನಿಂತರೆ ನಾನು ತಟಸ್ಥರಾಗಿ ಉಳಿತೀನಿ ಅಥವಾ ಬಹಿರಂಗವಾಗಿ ನಾನು ಎಚ್ ಡಿ ಕೆಗೆ ಬೆಂಬಲ ಕೊಡಲಿಕ್ಕೂ ತಯಾರಿದ್ದೀನಿ ಅಂತಕ್ಕಂಥದ್ದು ಹೇಳಿದ ನಂತರ J D S Nikhil Kumaraswamy ಬದಲಿಗೆ HD Kumaraswamy ಅವರನ್ನೇ ಅಭ್ಯರ್ಥಿ ಮಾಡ್ತಕ್ಕಂಥ ಒಂದು ಫೈನಲ್ ಆಗಿದೆ. ಈ ಮಧ್ಯೆ ಸಹಜ ಚನ್ನಪಟ್ಟಣದ ಜೆ ಡಿ ಎಸ್ ಕಾರ್ಯಕರ್ತರು ಕುಮಾರಸ್ವಾಮಿ ಬಿಟ್ಟು ಹೋಗಬಾರ್ದು ಅಂತಕ್ಕಂಥದ್ದನ್ನು ಹೇಳಿ, ಇಷ್ಟು ದೊಡ್ಡ ನಾಯಕರಿಗೆ ಯಾಕೆ ಕ್ಷೇತ್ರ ಬಿಟ್ಟು ಹೋಗ್ತೀರಿ, ಪದೇ ಪದೇ ಯಾಕೆ ಉಪಚುನಾವಣೆಗಳನ್ನು ನಡೆಸ್ತೀರಿ ಅಂತಕ್ಕಂಥದ್ದನ್ನು ಕೂಡ ಕಾರ್ಯಕರ್ತರು ಕೇಳುವುದು ಸಹಜ. ಆದರೆ ನನಗನ್ಸುತ್ತೆ ಇವತ್ತೊಂದು ಅನಿವಾರ್ಯ ಸ್ಥಿತಿ ಸೃಷ್ಟಿಯಾಗಿದೆ.
ಹ್ಮ್
HD Kumaraswamy ಚುನಾವಣೆಗೆ ನಿಲ್ಲಲೇಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯ ಸ್ಥಿತಿ ಸೃಷ್ಟಿಯಾಗಿದೆ. ಇನ್ನು ಹಾಸನಕ್ಕೆ ಪ್ರಜ್ವಲ್ ರೇವಣ್ಣ ಈಗಾಗಲೇ ಫೈನಲ್, ಅವರು ಯಡಿಯೂರಪ್ಪನವ್ರನ್ನೂ ಕೂಡ ಪ್ರಜ್ವಲ್ ರೇವಣ್ಣ ರೇವಣ್ಣ ಹೋಗಿ ಭೇಟಿಯಾಗಿದ್ದರು.
ಹ್ಮ್
ಮಲ್ಲೇಶ್ ಬಾಬು ಕೋಲಾರಕ್ಕೆ. ಇವೆಲ್ಲ ಸೀಟ್ಗಳು ಇವತ್ತು ಕೋರ್ ಕಮಿಟಿ ಸಭೆಯ ನಂತರ ಈ ಅಭ್ಯರ್ಥಿಗಳ ಹೆಸರುಗಳು ಕೂಡ ಫೈನಲ್ ಆಗ್ತಕ್ಕಂಥ ಸಾಧ್ಯತೆಗಳು. That is the first challenge.
ಹ್ಮ್ ಹ್ಮ್ ಹ್ಮ್
ಬರೀ ಟಿಕೆಟ್ ಘೋಷಣೆ ಚಾಲೆಂಜ್ ಆಗಿಲ್ಲ.
ಹ್ಮ್
ನೀವು ಮೂರರಲ್ಲಿ ಎಷ್ಟು ಗೆಲ್ತೀರಿ, ಬಿ ಜೆ ಪಿಗೆ ಎಷ್ಟು ಓಟನ್ನು ಟ್ರಾನ್ಸ್ಫರ್ ಮಾಡಿಸ್ತೀರಿ ಮತ್ತು ಬಿ ಜೆ ಪಿ ನಿಮ್ಮ ಮೂರು ಅಭ್ಯರ್ಥಿಗಳಿಗೆ ಎಷ್ಟು ಓಟನ್ನು ಕೊಡಿಸುತ್ತೆ, ಇದು ಅಗ್ನಿ ಪರೀಕ್ಷೆ ಮೈತ್ರಿದು.
ಹ್ಮ್ ಮೂರು ಕ್ಷೇತ್ರಗಳ ಬೇಸ್ ವೋಟ್, ಜೆ ಡಿ ಎಸ್ನ ಬೇಸ್ ವೋಟ್ ಎಷ್ಟಿದೆ ಪ್ರಶಾಂತ್?
ನೋಡಿ, ಈಗ ಜೆ ಡಿ ಎಸ್ಗೆ mandya ಹಾಸನದಲ್ಲಿ ಸತತವಾಗಿ ಜೆ ಡಿ ಎಸ್ ಲೋಕಸಭಾ ಚುನಾವಣೆಗಳನ್ನು ಕೂಡ ಗೆದ್ದಿದೆ.
ಹ್ಮ್
ಹೀಗಾಗಿ ಆರು ಲಕ್ಷ ಏಳು ಲಕ್ಷದವರೆಗೆ ಮಂಡ್ಯದಲ್ಲಿ ಜೆ ಡಿ ಎಸ್ ಓಟನ್ನು ತೆಗೆದು ಪಡೆದುಕೊಂಡಿದೆ.
ಹ್ಮ್
ಆದರೆ ಕಳೆದ ಬಾರಿಯ ಚುನಾವಣೆಯಲ್ಲಿ ಜೆ ಡಿ ಎಸ್ ರೇವಣ್ಣನವರ ಸುಮಲತಾ ಬಗ್ಗೆ ಆಡಿದ ಮಾತುಗಳ ನಂತರ ಜೆ ಡಿ ಎಸ್ ಒಂದು ಐದು ಐದೂವರೆ ಲಕ್ಷ ಮತ ಪಡೀತು Nikhil Kumaraswamy.
ಹ್ಮ್ ಹ್ಮ್ ಹ್ಮ್
ನಂತರದ ವಿಧಾನಸಭಾ ಚುನಾವಣೆಯಲ್ಲಿ J D S ಕಾ ಬಿ ಜೆ ಪಿ ನಿಂತಿದ್ದರಿಂದ ಮತ್ತು ಒಂದು ರೀತಿಯ anti incumbency against M L As ಇದ್ದಿದ್ದರಿಂದ ಜೆ ಡಿ ಎಸ್ mandya ಜಿಲ್ಲೆಯನ್ನೇ ಕಳ್ಕೊಂತು.
ಹ್ಮ್ ಹ್ಮ್
ನನಗನ್ಸುತ್ತೆ ಈಗ ಕುಮಾರಸ್ವಾಮಿ ನಿಂತಾಗ ಮಂಡ್ಯದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಫೈಟ್ ಆಗುತ್ತೆ ಅಂತ ನೋಡಬೇಕು. ಕಾಂಗ್ರೆಸ್ ಏನು ಮಾಡಿದೆ, ಕಾಂಗ್ರೆಸ್ ಗೌರಿಬಿದನೂರಿನಲ್ಲಿ ಏನು ಪಕ್ಷೇತರ ಶಾಸಕಿದ್ದಾರೆ, ಅವರ ಸಹೋದರರನ್ನು ತಂದು ಚುನಾವಣೆಗೆ ನಿಲ್ಲಿಸಿದೆ. ಅವರೇನು ಕಾಂಗ್ರೆಸ್ ಕಾರ್ಯಕರ್ತರಲ್ಲ, ಆದರೆ ರಿಸೋರ್ಸ್ಫುಲ್ ಪರ್ಸನ್ ಅನ್ನುವ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದೆ.
ಹ್ಮ್
ಹೀಗಾಗಿ ಅವರಿಬ್ಬರ ನಡುವಿನ ಫೈಟ್ ಹೇಗೆ ನಡೆಯುತ್ತೆ ಅಂತಕ್ಕಂಥದ್ದು ನೋಡಬೇಕು.
ಹ್ಮ್
ನನಗನ್ಸುತ್ತೆ ನೋಡಿ, ಎರಡು ಲಕ್ಷದವರೆಗೆ ಏನು ಬಿ ಜೆ ಪಿಯ ಮತಗಳಿವೆ, ಎರಡೆರಡು ಕಾಲು ಲಕ್ಷ ಮತಗಳಿವೆ ವಿಧಾನಸಭಾ ಚುನಾವಣೆಗೆ.
ಹ್ಮ್
ಅವು ಈಗ ಹೆಚ್ಚು ಕಡಿಮೆ ಲೋಕಸಭೆಯಲ್ಲಿ ಮೋದಿಯವರಿಗೆ ಬೀಳ್ತಕ್ಕಂಥ ಓಟುಗಳು, ಜೊತೆಗೆ ಬೇರೆ ಬೇರೆ ಓಟುಗಳು ಕೂಡ ಬರ್ತವೆ. ಅದರಲ್ಲಿ ಕುಮಾರಸ್ವಾಮಿ ಎಷ್ಟು ಓಟುಗಳನ್ನು ನೇರವಾಗಿ ಪಡೀತಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ನನಗನ್ಸುತ್ತೆ ಕುಮಾರಸ್ವಾಮಿ ಚುನಾವಣೆಗೆ ನಿಂತರೆ ಒಬ್ಬ ಮಾಜಿ ಮುಖ್ಯಮಂತ್ರಿ ದೇವೇಗೌಡರ ಮಗ ಕುಮಾರಸ್ವಾಮಿ ಅವ್ರಿಗೆ ತಮ್ಮದೇ ಆಗಿರ್ತಕ್ಕಂಥ ವರ್ಚಸ್ಸಿದೆ. mandya ಭಾಳ ಕಷ್ಟ ಆಗುತ್ತೆ ಕುಮಾರಸ್ವಾಮಿ ಅವ್ರಿಗಂತ ಅನ್ನಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
Hassan may be a tough, ಯಾಕಂದರೆ ಇಷ್ಟು ದಿನ ದೇವೇಗೌಡರ ಕಾರಣದಿಂದ ಸತತವಾಗಿ ಅಲ್ಲಿ ಚುನಾವಣೆ ಗೆಲ್ತಾಯಿದ್ರು.
ಶ್ರೇಯಸ್
ಕಳೆದ ಬಾರಿ ಪ್ರಜ್ವಲ್ ರೇವಣ್ಣ ಕೂಡ ಗೆದ್ದರು. ಆದರೆ ಈ ಬಾರಿ ಅಲ್ಲಿ B J P Prajwal Revanna ಅವ್ರಿಗೆ ಸಹಾಯ ಮಾಡುತ್ತೆ ಅಂತ ಅನ್ನಿಸ್ತಾ ಇಲ್ಲ.
ಹ್ಮ್ ಹ್ಮ್
ಇನ್ನೊಂದು ಕಡೆ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಕೂಡ ಸ್ಟ್ರಾಂಗ್ ಇದ್ದಾರೆ.
ಸ್ಟ್ರಾಂಗ್ ಇದ್ದಾರೆ.
ಶ್ರೇಯಸ್ ಪಟೇಲ್ ಅವ್ರಿಗೊಂದು ಸಿಂಪತಿ ಇದೆ.
ಶ್ರೇಯಸ್ ಪಟೇಲ್
ಮೊನ್ನೆ ಅಷ್ಟೇ ಹೊಳೆ ನರಸೀಪುರದಿಂದ ಭಾಳ ಕಡಿಮೆ ಮತಗಳ ಅಂತರದಿಂದ ಎಚ್ ಡಿ ರೇವಣ್ಣ ವಿರುದ್ಧ ಸೋತಿದ್ದರು.
ಕಡಿಮೆ ಮತಗಳಿಂದ ಸೋತರು.
ಪುಟ್ಟಸ್ವಾಮಿಗೌಡರ ಮೊಮ್ಮಗ ಅನ್ನುವ ಒಂದು ಸಿಂಪತಿ ಕೂಡ ಇದೆ ಶ್ರೇಯಸ್ ಪಟೇಲ್ರಿಗೆ.
ಹ್ಮ್
ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನೋಡಬೇಕು. ಕೋಲಾರಕ್ಕೆ ಬಂದರೆ ಭಾವನಾ, ಕೋಲಾರದಲ್ಲಿ ನೋಡಿ ಏನಾಗುತ್ತೆ, ಮೀಸಲು ಕ್ಷೇತ್ರ.
ಹ್ಮ್
ನೀವು ಮೀಸಲು ಕ್ಷೇತ್ರದಲ್ಲಿ ಎಸ್ ಸಿ ವೋಟ್ಗಳು ಡಿವೈಡ್ ಆಗಿಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ನ್ಯಾಚುರಲಿ ಎಸ್ ಸಿ ವೋಟ್ಗಳು ಡಿವೈಡ್. ಈಗ ಇಬ್ಬರು ಲಿಂಗಾಯತರು ನಿಂತರೆ ಲಿಂಗಾಯತರ ಓಟ್ಗಳು ಡಿವೈಡ್ ಆಗ್ತವೆ, ಇಬ್ಬರು ಒಕ್ಕಲಿಗರು ನಿಂತರೆ ಒಕ್ಕಲಿಗರ ಓಟ್ಗಳು ಡಿವೈಡ್ ಆಗ್ತವೆ, ಹಾಗೆ ದಲಿತ ಮತಗಳು ಡಿವೈಡ್ ಆಗ್ತವೆ.
ಡಿವೈಡ್ ಆಗುತ್ತೆ, ಹಾಂ, ಡಿವೈಡ್ ಆಗುತ್ತೆ.
ಆಗ ಒಕ್ಕಲಿಗರ ಮತಗಳು ಮತ್ತು ಇತರ ಒ ಬಿ ಸಿ ಮತಗಳು ನಿರ್ಣಾಯಕವಾಗ್ತವೆ ಕೋಲಾರದಲ್ಲಿ.
ಹ್ಮ್ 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 ಹ್ಮ್
ಈಗ ಕೋಲಾರದಲ್ಲಿ ಎಷ್ಟು ಒಕ್ಕಲಿಗರ ಮತಗಳು ಜೆ ಡಿ ಎಸ್ ಪಡೆದುಕೊಳ್ಳುತ್ತೆ ಅನ್ನೋದು ಕೂಡ ಭಾಳ ಮುಖ್ಯ ಆಗುತ್ತೆ. ನನಗನ್ಸುತ್ತೆ J D S is confident of winning Kolar also.
ಹ್ಮ್ ಹ್ಮ್
ಅವ್ರಿಗನ್ ಅವ್ರದ್ದು ಇರ್ತಕ್ಕಂಥದ್ದು ಮೂರು ಕೊಟ್ಟಿರುವ ಮೂರೂ ಕ್ಷೇತ್ರವನ್ನು ಗೆದ್ದು ಬಿ ಜೆ ಪಿಗೆ ಕೂಡ ಸೀಟ್ಗಳನ್ನು ಕೊಡಿಸಿ ಒಂದು ವೇಳೆ ಕಾಂಗ್ರೆಸ್ನ ಸೀಟ್ಗಳ ಸಂಖ್ಯೆಯನ್ನು ಕಡಿಮೆ ಮಾಡಿದರೆ ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮೇಲೆ ಒತ್ತಡ ಹಾಕ್ದಂಗಾಗತ್ತೆ, ಸರ್ಕಾರ ಒತ್ತಡದಲ್ಲಿ ಬೀಳುತ್ತೆ.
ಓಕೆ.
ಅದು ಇರ್ತಕ್ಕಂಥ ಒಂದು ಸ್ಟ್ರಾಟಜಿ. ಥೆರಾಟಿಕಲಿ ಕರೆಕ್ಟ್, ಗ್ರೌಂಡ್ ಲೆವೆಲಲ್ಲಿ ಹೇಗೆ ಅದು ವರ್ಕ್ ಆಗುತ್ತೆ, ಹೇಗೆ ವೋಟ್ ಶಿಫ್ಟ್ ಆಗ್ತವೆ, ಇದು ಕುತೂಹಲದಿಂದ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಅನಿಸುತ್ತೆ.
ಹ್ಮ್ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನಡುವಿನ ವ್ಯತ್ಯಾಸ ಹೆಂಗೆ ಅನ್ಸುತ್ತೆ? ಎರಡು ಸಾವಿರದ ಹದಿನೆಂಟರಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಒಟ್ಟಿಗೆ ಬಂದು ಬಿ ಜೆ ವಿಧಾನಸಭಾ ಚುನಾವಣೆ, ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಹತ್ತೊಂಬತ್ತರಲ್ಲಿ ಅದು ಬಿ ಜೆ ಪಿಗೆ ಲಾಭ ಆಗಿತ್ತು.
ಹತ್ತೊಂಬತ್ತರಲ್ಲಿ ಇಲ್ಲ, ಲೋಕಸಭೆ
ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಟ್ಟಿಗೆ ಬಂದಿದೆ, ಅದರ ಲಾಭ ಕಾಂಗ್ರೆಸ್ಸಿಗಾಗತ್ತಾ ಅಥವಾ ಬಿ ಜೆ ಪಿಗೆ ಆಗತ್ತಾ?
ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಬಂದರೂ ಕೂಡ ಪ್ರಿಡಾಮಿನೆಂಟ್ಲಿ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಯಾವುದಿತ್ತು? ಕುರುಬ ವೋಟ್ ಬ್ಯಾಂಕ್. ಸರಿ, ಎಸ್ ಸಿ ವೋಟ್ ಬ್ಯಾಂಕ್ ಇದೆ, ಅವೆಲ್ಲವೂ O B C vote bank ಇದೆ. ಬಟ್ ಕುರುಬರು ಮತ್ತು ಒಕ್ಕಲಿಗರು ಪರಸ್ಪರ ಎರಡು ಸಾವಿರದ ನಾಲ್ಕರ ನಂತರ ಆಮ್ನೆ ಸಾಮ್ನೆ ಅನ್ನುವ ಸ್ಥಿತಿ ಹಳೆ ಮೈಸೂರು ಭಾಗದಲ್ಲಿದೆ.
ಹ್ಮ್ ಹ್ಮ್
ಅದು ಉತ್ತರ ಕರ್ನಾಟಕದಲ್ಲೂ ಇದೆ.
ಹಾಂ
ಯಾಕಂದರೆ ಕುರುಬ ಮುಖ್ಯಮಂತ್ರಿ ಆದ ನಂತರ Kuruba is a strong eight percent nine percent vote bank ಇದೆ. ಎಲ್ಲ ಕ್ಷೇತ್ರಗಳಲ್ಲಿ ಗಣನೀಯ ಪ್ರಮಾಣದ ಮತಗಳಿವೆ. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಒಟ್ಟಿಗೆ ಬಂದರೂ ಕೂಡ ಈಗ ನೋಡಿ, ನೀವು ದೇವೇಗೌಡರ ವಿರುದ್ಧ ರಾಜಣ್ಣ ಕೆಲಸ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಮೈಸೂರಿನಲ್ಲಿ ಪ್ರತಾಪ್ ಸಿಂಹಗೆ ಒಕ್ಕಲಿಗರ ಮತಗಳನ್ನು ಜೆ ಡಿ ಎಸ್ನವ್ರು ಶಿಫ್ಟ್ ಮಾಡಿಸಿದರು, ಮೈತ್ರಿ ಇದ್ದರೂ ಕೂಡ ನಾನು ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
Nikhil Kumaraswamy ಗೆ ಕಾಂಗ್ರೆಸ್ನವರು ಸುಮಲತಾಗೆ ಸಹಾಯ ಮಾಡಿದರು ಮಂಡ್ಯದಲ್ಲಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಹಾಸನದಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಮಾತ್ರ ಸ್ವಲ್ಪ ಮೈತ್ರಿ ವರ್ಕ್ ಆದಂಗಾಯಿತು.
ಹ್ಮ್
ಅದು ಅವರವರ ಸ್ಟ್ರಾಂಗ್ ವೋಟ್ ಬೇಸ್ನ ಕಾರಣದಿಂದ.
ಹೋಲ್ಡ್ ಇರೋದ್ರಿಂದ. ಹಾಂ
ಚಿಕ್ಕಬಳ್ಳಾಪುರದಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ಸಿಗೇನು ವರ್ ಹೆಲ್ಪ್ ಮಾಡಲಿಲ್ಲ. ಕೋಲಾರದಲ್ಲಿ ಕಾಂಗ್ರೆಸ್ನವರೇ ಕಾಂಗ್ರೆಸ್ ಕಿತ್ತಾಡಿಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರು ಸೌತ್ ಗ್ರಾಮಾಂತರ ಮತ್ತು ಈ ಸೀಟ್ ಉತ್ತರದ ಸೀಟ್ಗಳಲ್ಲಿ ಬಿ ಜೆ ಪಿಗೊಂದು ಕಾಸ್ಮೋಪಾಲಿಟನ್ ಬ್ಯಾಕಿಂಗ್ ಇತ್ತು.
ಹ್ಮ್ ಹ್ಮ್
ಹೀಗಾಗಿ ಎಲ್ಲಿ ಒ ಬಿ ಸಿ ಕ್ಯಾಂಡಿಡೇಟ್ ಇದ್ದಾರೆ ಅಲ್ಲಿ ಒಕ್ಕಲಿಗರು ಹೆಲ್ಪ್ ಮಾಡಲಿಲ್ಲ, ಎಲ್ಲಿ ಒಕ್ಕಲಿಗ ಕ್ಯಾಂಡಿಡೇಟ್ ಇದ್ದಾರೆ ಅಲ್ಲಿ ಒ ಬಿ ಸಿ ಹೆಲ್ಪ್ ಮಾಡಲಿಲ್ಲ. ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಹೀನಾಯ ಸೋಲನ್ನು ಅನುಭವಿಸ್ತು.
ಹೀನಾಯ ಸೋಲು.
ಈ ಬಾರಿ ಈ ಮೈತ್ರಿಯ ಎಡಿಫೈಸ್ ಅಂತ ನೀವು ತೆಗೆದುಕೊಂಡ್ರೆ ಅಡಿಗಲ್ಲೇನು ಈ ಮೈತ್ರಿದು?
ಹ್ಮ್
ಒಕ್ಕಲಿಗರು ಮತ್ತು ಲಿಂಗಾಯತರು ಜನತಾ ಪಾರ್ಟಿಯ ದಿನಗಳಿಂದಲೂ ಕೂಡ ನ್ಯಾಚುರಲ್ ಆಗಿ ಒಟ್ಟಿಗೆ ಬರ್ತಕ್ಕಂಥವ್ರು. ಯಾಕಂದರೆ ಒಕ್ಕಲಿಗರ ಭಾಗದಲ್ಲಿ ಲಿಂಗಾಯತರು ಕಡಿಮೆ ಇದ್ದಾರೆ, ಲಿಂಗಾಯತರ ಭಾಗದಲ್ಲಂತೂ ಒಕ್ಕಲಿಗರು ಇಲ್ಲೇ ಇಲ್ಲ.
ಒಕ್ಕಲಿಗರು.
ಆ ಕಾರಣದಿಂದ ಬಿ ಜೆ ಪಿಯ ಓಟ್ಗಳೇನಿವೆ ಮತ್ತು ಜೆ ಡಿ ಎಸ್ನ ಓಟ್ಗಳಿವೆ, ಅವು ಪರಸ್ಪರ ವೈರುಧ್ಯ ಅಲ್ಲ, ಅವರು ಒಟ್ಟಿಗೆ ಬರಲಿಕ್ಕೆ ರೆಡಿ ಇರ್ತಾರೆ ಅನ್ನೋ ಎಡಿಫೈಸ್ ಮೇಲೆ ಈ ಮೈತ್ರಿ ಆಗಿದೆ. But we don't know.
Right.
ಯಾಕಂದರೆ ಇಲ್ಲಿಯವರೆಗೆ ನೋಡಿ, J D U B J P ಮೈತ್ರಿ ಆಗಿದೆ, ಲಿಂಗಾಯತರ ಭಾಗದಲ್ಲಾಗಿದೆ.
ಹ್ಮ್
ಒಕ್ಕಲಿಗರ ಭಾಗದಲ್ಲಿ ಇಲ್ಲಿಯವರೆಗೆ ಯಾವುದೇ ಪ್ರಿಪೋಲ್ ಅಲಯನ್ಸ್ ಬಿ ಜೆ ಪಿ ಜೊತೆಗೆ ಜೆ ಡಿ ಎಸ್ ಆಗಿಲ್ಲ. ಥೆರಾಟಿಕಲಿ ನ್ಯಾಚುರಲ್ ಅಲಯನ್ಸ್ ಅಂತ ಹೇಳ್ಬೋದು.
ಹ್ಮ್ ಬಟ್ ಈ ಎಲೆಕ್ಷನ್ನಲ್ಲಿ ಗೊತ್ತಾಗತ್ತೆ.
ಆ ಈಗ ಹಾಸನದಲ್ಲಿ ಪ್ರೀತಮ್ ಗೌಡ ನ್ಯಾಚುರಲ್ ಅಲಯನ್ಸ್ ಹೇಗಾಗ್ತಾರೆ?
ಹ್ಮ್ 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 ಕರೆಕ್ಟ್.
ಈಗ ನಿಮಗೆ ಬೇಲೂರು ಸಕಲೇಶ್ಪುರದಲ್ಲಿ ನ್ಯಾಚುರಲ್ ಅಲಯನ್ಸ್ ಹೇಗಾಗ್ತಾರೆ?
Hmm
ಮಂಡ್ಯದ ಅಷ್ಟೂ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಏನು ವೋಟ್ ಪಡ್ಕೊಂಡಿದೆ, ಅದು anti J D S vote ಪಡ್ಕೊಂಡಿದೆ.
anti J D S vote, correct.
so ನ್ಯಾಚು ನನಗನ್ಸುತ್ತೆ ಈ ಚುನಾವಣೆ ಒಂದು ಲಿಟ್ಮಸ್ ಟೆಸ್ಟ್ ಅದಕ್ಕೆ.
Right.
ಮೈತ್ರಿ ನ್ಯಾಚುರಲ್ ಅಲಯನ್ಸ್ ಹೌದೋ ಅಲ್ವೋ ಅಂತಕ್ಕಂಥದ್ದಕ್ಕೆ. ಒಕ್ಕಲಿಗರು ಲಿಂಗಾಯತರು ಏನು ಪರಸ್ಪರ ಕಾದಾಡಿಲ್ಲ ಅಂತಕ್ಕಂಥದ್ದಿಲ್ಲ, ಕಾಂಪಿಟೇಟಿವ್ ಪಾಲಿಟಿಕ್ಸ್ ಭಾಳಷ್ಟು ನಡೆದಿದೆ. ಆದರೆ ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಒಟ್ಟಿಗೆ ಬರ್ತಾರೆ ಅನ್ನುವ ಎಡಿಫೈಸ್ ಮೇಲೆ ಮೈತ್ರಿ ಆಗಿದೆ.
Hmm hmm hmm
ಬಟ್ ಅದು ಎಷ್ಟು ಗ್ರೌಂಡ್ ಲೆವೆಲಲ್ಲಿ ವರ್ಕ್ ಆಗತ್ತೆ
ವರ್ಕ್ ಆಗುತ್ತೆ ಅನ್ನೋದು ಈ ಬಾರಿಯ ಎಲೆಕ್ಷನ್ನಲ್ಲಿ ಗೊತ್ತಾಗತ್ತೆ.
ಅದು.
ಒಂದು ಚಿಕ್ಕ ಬ್ರೇಕ್, ಬ್ರೇಕ್ನ ನಂತರ ಬಿಜೆಪಿಯಲ್ಲಿ ಕೆಲವೊಂದು ಕಡೆ ಅಸಮಾಧಾನದ ಹೊಗೆ ದೊಡ್ಡ ಮಟ್ಟಕ್ಕೆ ಭುಗಿಲೇಳ್ತಾ ಇದೆ. ಯಾವ ಮಟ್ಟಿಗೆ ಅಂದ್ರೆ ಬಂಡಾಯ ಅಭ್ಯರ್ಥಿಯನ್ನ ನಿಲ್ಲಿಸೋ ಮಟ್ಟಿಗೆ. ಆ ಬಗ್ಗೆ ಮಾಹಿತಿ ಕೊಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.